ನಮಸ್ತೆ ಸ್ನೇಹಿತರೆ, ಇಲ್ಲಿ ಈಗ ತುಂಬಾ ಮಳೆ ಆಗ್ತಾ ಇದೆ. ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ. ಹಾಗೆ ನಾನು ನಿಮಗೆ ಸ್ವಲ್ಪ ತರಕಾರಿ ಗಿಡಗಳನ್ನು ತೋರಿಸುವ ಅಂತ. ಅದಕ್ಕೊಂದು ಮೊದಲು ಕೆಸವಿನ ಗಿಡಗಳೆಲ್ಲ ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಮತ್ತು ಅದರಿಂದ ಏನೆಲ್ಲ ಉಪಯೋಗ, ಅದರಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಕೂಡ ನಾವು ಅದರ ಬಗ್ಗೆ ತಿಳ್ಕೊಳ್ಳುವ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಸವಿನ ಗಿಡಗಳೆಲ್ಲ ಇದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಒಂದೇ ಕಡೆ ಹಬ್ಬಿಕೊಂಡಿದೆ. ಇದು ನಮ್ಮ ತೋಟದ ಭಾಗ. ತೋಟದ ಭಾಗದಲ್ಲಿ ತೋಟಕ್ಕೆ ಹೋಗುವಂತಹ ಮೊದಲೇ ಏನಾಗ್ತದೆ ಅಂದರೆ, ಇಲ್ಲೇ ಎಲ್ಲ ಕೆಸವಿನ ಗಿಡಗಳೆಲ್ಲ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಮಲ್ ಮಳೆ ಕಡಿಮೆ ಆಗಿತ್ತು ಅಂತ ನಾನು ಕೆಸವಿನ ಎಲೆಗಳನ್ನೆಲ್ಲ ತಗೊಂಡು ಹೋಗುವ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಕೆಲವೊಂದು ಎಲೆಗಳು ನೋಡಿ ಮಳೆಗೆ ಈ ರೀತಿಯಾಗಿ ಹಾಳಾಗ್ತಾ ಇದೆ. ಇದು ಮೊದಲು ಫಸ್ಟಿಗೆ ಬಿಟ್ಟಿರುವಂಥ ಎಲೆ ಇದು ನೋಡಿ, ಎಲ್ಲ ಚುಕ್ಕಿ ಚುಕ್ಕಿ ಬಂದು ಹಾಳಾಗಿದೆ. ಇವಾಗ ತಾನೇ ಬಂದಿರುವಂಥ ಎಲೆಗಳನ್ನು ನೋಡಿದರೆ ಅದು ಚೆನ್ನಾಗಿರ್ತದೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ರುಚಿಕರವಾಗಿರುವಂತಹ ಪತ್ರೊಡೆ ಎನ್ನುವ ಒಂದು ತಿಂಡಿ ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ. ತುಂಬಾ ರುಚಿಕರವಾಗಿರುವಂಥದ್ದು. ಇದು ನಾವು ನೆಟ್ಟು ಬೆಳೆಸುವಂಥದ್ದಲ್ಲ, ಅದು ತನ್ನಂತಾನೇ ಹುಟ್ಟುಕೊಳ್ಳುವಂಥದ್ದು. ಅದರ ಗಡ್ಡೆ ಇವಾಗ ಏನಾಗಿರ್ತದೆ ಅಂದರೆ ಮಣ್ಣಲ್ಲೇ ಹಾಗೆ ಇರ್ತದೆ. ಆಮೇಲೆ ಮಳೆ ಬರುವ ಸಮಯದಲ್ಲಿ, ಅಂದರೆ ಮಳೆಗಾಲದಲ್ಲಿ ಏನು ಆಗ್ತದೆ ಅಂದರೆ ಅದು ಅದು ಮಳೆಗಾಲದಲ್ಲಿ ಎಲ್ಲ ಚಿಗುರಿ ಬರ್ತದೆ, ಗಡ್ಡೆಗಳೆಲ್ಲ ಹಾಗೇ ಇರ್ತದೆ ಅದರೊಳಗೆ. ಆಮೇಲೆ ಮಳೆ ಬಂದಾಗ ಪುನಃ ಅದು ಚಿಗುರಿ ಬರುವಂಥದ್ದು. ನೋಡಿ ಎಷ್ಟೊಂದು ಚೆನ್ನಾಗಿ ಎಲ್ಲ ಗಿಡಗಳು ಬಂದಿದೆ. ಚಿಕ್ಕ ಚಿಕ್ಕದು ಕೂಡ ಇದೆ ನೋಡಿ. ಇದರಲ್ಲಿ ಸಾಂಬಾರು ಕೂಡ ಮಾಡಲಿಕ್ಕಾಗ್ತದೆ. ಕೆಸವಿನ ಎಲೆಯಿಂದ ಸಾಂಬಾರು ಮಾಡ್ತಾರೆ. ಮುಖ್ಯವಾಗಿ ಮಾಡುವಂಥದ್ದೇ ಪತ್ರೊಡೆ ಮಾಡುವಂಥದ್ದು. ಪತ್ರೊಡೆಯನ್ನು ಮಾಡಲಿಕ್ಕೆ ಇರುವಂಥದ್ದು ಒಂದು ಸೊಪ್ಪು ಅಂತ ಹೇಳ್ಬೋದು. ಹೆಚ್ಚಾಗಿ ಆಟಿ ತಿಂಗಳಿನಲ್ಲಿ ಈ ಪತ್ರೊಡೆ ಸೊಪ್ಪನ್ನು ಉಪಯೋಗಿಸಬೇಕು ಅಂತ ಹಿರಿಯರೆಲ್ಲ ಹೇಳ್ತಾರೆ ನೋಡಿ. ಇವಾಗ ಇಷ್ಟೊಂದು ದೊಡ್ಡ, ಕೆಲವೊಂದೆಲ್ಲ ತುಂಬ ದೊಡ್ಡ ಎಲೆಗಳು ಬರ್ತದೆ ನೋಡಿ. ಇದೊಂದು ನೋಡಿ, ಈ ರೀತಿಯಾಗಿ ದೊಡ್ಡ ಎಲೆ ಬಂದಿದೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಎಲೆಗಳು ಬರ್ತದೆ. ಇನ್ನೊಂದು ಕಡೆಯಲ್ಲಿ ಕೂಡ ಇದೇ ರೀತಿ ಸೊಪ್ಪುಗಳು ಬರ್ತಾನೆ ಇರ್ತದೆ. ಯಾವಾಗ ನಾವು ತುಂಬ ಜನ ಅಂದ್ಕೊಳ್ತಾರೆ, ಈ ಕೆಸವಿನ ಗಿಡವನ್ನು ಎಲೆಯನ್ನು ನಾವು ಕಟ್ ಮಾಡ್ತೇವಲ್ಲ, ಕೊಯ್ತೇವಲ್ಲ, ಕೊಯ್ದ ಮೇಲೆ ಅದೆಲ್ಲ ಮುಗೀತದೆ, ಖಾಲಿ ಆಗ್ತದೆ ಅಂತ ಯೋಚನೆ ಮಾಡ್ತಾರೆ. ಆದರೆ ಅದು ಆ ಥರ ಅಲ್ಲ. ಅದು ಕಟ್ ಮಾಡಿದ ತಕ್ಷಣ ಏನಾಗ್ತದೆ ಅಂದರೆ ಹೊಸ ಹೊಸ ಚಿಗುರುಗಳು, ಹೊಸ ಹೊಸ ಎಲೆಗಳು ಬರ್ತಾನೆ ಇರ್ತದೆ. ಇವಾಗ ನೀವು ಒಂದು ಸಾಧಾರಣ ಒಂದು ಹತ್ತು ಎಲೆಗಳನ್ನು ಕೊಯ್ದರೆ ಆಮೇಲೆ ನೆಕ್ಸ್ಟ್ ಒಂದು ಒಂದು ವಾರಗಳಲ್ಲಿ ಏನಾಗ್ತದೆ ಅಂದರೆ ಮತ್ತೆ ಇನ್ನಷ್ಟು, ಅಂದರೆ ಒಂದು ಇಪ್ಪತ್ತು ಎಲೆಗಳಷ್ಟು ಪುನಃ ಎಲೆಗಳು ಚಿಗುರಿ ಬರುವಂಥದ್ದು.
ನೀವು ಯಾವ ರೀತಿ ಇದು ಅಂದರೆ, ನೀವು ತೆಗೆದಷ್ಟು ಅದು ನಮಗೆ ವಾಪಸ್ ಪುನಃ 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 ಜಾಸ್ತಿನೇ ಕೊಡ್ತದೆ. ಹತ್ತು ಎಲೆ ತೆಗೆದ್ರೆ ಪುನಃ ಇಪ್ಪತ್ತು ಎಲೆಗಳನ್ನದು ಪುನಃ ಬರ್ತಾನೆ ಇರ್ತದೆ. ಹಾಗೆ ಇದರ ಕೆಸವಿನ ದಂಟಿಂದ ಕೂಡ ತುಂಬ ಜನ ಬೇರೆ ಬೇರೆ ರೀತಿಯ ಅಡಿಗೆಯನ್ನು ಕೂಡ ಇದರಿಂದ ಮಾಡ್ತಾರೆ. ಕೆಲವೆಲ್ಲ ತುಂಬ ದೊಡ್ಡ ಎಲೆಗಳು, ಗಾತ್ರ ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಇದು ಎಲೆಗಳು. ಇನ್ನೆಲ್ಲ ಕೆಲವೆಲ್ಲ ಎಲೆಗಳೆಲ್ಲ ಈ ರೀತಿಯಾಗಿ ಮಳೆಗೆ ಹಾಳಾಗ್ತಾ ಇದೆ. ನಾವು ಕೊಯ್ಯದೆ ಹಾಗೆ ಬಿಟ್ಟರೆ ಎಲೆಗಳೆಲ್ಲ ಹೀಗೆ ಹಾಳಾಗ್ತದೆ, ಆಮೇಲೆ ಇದನ್ನು ಕೊಯ್ಲಿಕ್ಕೆ ಆಗುದಿಲ್ಲ. ಇದು ಇವಾಗ ತಾನೇ ಹೊಸದಾಗಿ ಬಂದಿರುವಂಥ ಎಲೆ ನೋಡಿ ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಎಲೆಗಳು ಬಂದಿದೆ, ದೊಡ್ಡ ಎಲೆಗಳೆಲ್ಲ ಹಾಳಾಗ್ತಾ ಇದೆ. ಕೊಯ್ತಾ ಇದ್ರೆ ನಾವು ತುಂಬ ಸಲ ಪತ್ರೊಡೆ ಮಾಡಿದೆವು, ಇನ್ನೂ ಕೂಡ ಮಾಡಬೇಕಾದ್ರೆ ಇಲ್ಲಿ ತುಂಬಾನೇ ಇದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೆಲವು ರೋಡ್ ಸೈಡ್ಗಳಲ್ಲೆಲ್ಲ ನೋಡಿರ್ಬೋದು, ಈ ಕೆಸವಿನ ಗಿಡ ಇರ್ತದೆ, ಎಷ್ಟು ಒಂದಿರ್ತದೆ. ಆದರೆ ಅದರಲ್ಲಿ ಕೂಡ ಕೆಲವು ವೆರೈಟಿ ಬೇರೆ ಬೇರೆ ರೀತಿಯ ಬಗೆಯ ಕೆಸವಿನ ಎಲೆಯನ್ನು ನೀವು ನೋಡಿರ್ಬೋದು. ಅದು ಒಂದು ಸ್ವಲ್ಪ ಈ ರೀತಿ ನಡುಭಾಗದಲ್ಲಿ ಕೆಂಪಿದ್ರೆ ಅದನ್ನು ತಗೊಳ್ಬಾರ್ದು, ಯಾಕಂದರೆ ಅದು ತುಂಬಾ ತುರಿಕೆ ಇರ್ತದೆ. ಇದು ಕೂಡ ತುರಿಸ್ತದೆ, ಆದರೆ ನಾವು ಇದನ್ನು ಹುಳಿ ಹಾಕಿ, ಹುಣಸೆ ಹಣ್ಣು ಇದೆಯಲ್ಲ, ಹುಣಸೆ ಹಣ್ಣನ್ನು ಹಾಕಿ ಇದನ್ನು ಪತ್ರೊಡೆ ಎಲ್ಲ ಮಾಡಿದರೆ ಏನೂ ತೊಂದರೆ ಆಗುವುದಿಲ್ಲ. ಆದರೆ ಯಾವಾಗ ನೀವು ನಡುವಲ್ಲಿ ಈಗ ರೋಡ್ ಸೈಡ್ಗಳಲ್ಲೆಲ್ಲ ಕೆಸವಿನ ಸೊಪ್ಪಿದೆ ಅಂತ ತಕೊಂಡು ಹೋದರೆ ಏನಾಗ್ತದೆ ಅಂದರೆ, ಅದರಲ್ಲಿ ಒಂದು ಸ್ವಲ್ಪ ಈ ರೀತಿಯಲ್ಲಿ ನಡುಭಾಗದಲ್ಲಿ ಸ್ವಲ್ಪ ಬಣ್ಣ ಬದಲಾಗಿದ್ದರೆ, ಕೆಂಪು ಬಣ್ಣ ಬಂದಿದ್ದರೆ ಅದು ಉಪಯೋಗಕ್ಕೆ ಯೋಗ್ಯವಲ್ಲದ್ದು. ನಾವು ನೋಡ್ಕೊಳ್ಬೇಕು ಅದು ಎಲೆ ಯಾವ ರೀತಿ ಅಂತ ಇರ್ತದೆ ಅಂತ. ಒಂದು ಇದರದ್ದು ಅಂದರೆ ತುರಿಕೆ ಇರ್ತದೆ, ತುರಿಕೆ ತುರಿಕೆಯ ಗುಣ ಇರುವಂಥ ಒಂದು ಸೊಪ್ಪು. ಆದರೆ ಯಾವಾಗ ನೀವು ಹುಣಸೆ ಹಣ್ಣನ್ನು ಹಾಕ್ತಿರೋ, ಹುಣಸೆ ಹಣ್ಣು ಸ್ವಲ್ಪ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ಹಾಕಲೇಬೇಕು. ಹಾಕಿದರೆ ಇದು ಯಾವುದೇ ರೀತಿಯ ತೊಂದರೆ ಕೊಡುವುದಿಲ್ಲ, ಅದರ ತುರಿಕೆ ಇರುವುದಿಲ್ಲ. ಹಾಗೆ ಚೆನ್ನಾಗಿ ಬೇಯಿಸಬೇಕು. ಈಗ ಪತ್ರೊಡೆ ಎಲ್ಲ ಮಾಡ್ತಾ ಇದ್ದರೆ, ನಾವು ಪತ್ರೊಡೆ ಎಲ್ಲ ಮಾಡಿದರೆ ಅದನ್ನು ಒಂದು ಚೆನ್ನಾಗಿ ಬೇಯುವ ತನಕ ಅದನ್ನು ಬೇಯಿಸಬೇಕು. ಸ್ವಲ್ಪ ನಾವು ಅರ್ಧಂಬರ್ಧ ಅದನ್ನು ಬೇಯಿಸಿದರೆ ಅದರಲ್ಲಿ ತುರಿಕೆಯ ಗುಣ ಇರ್ತದೆ. ಹಾಗೆಯೇ ಸಾಂಬಾರು ಕೂಡ ಮಾಡಬೇಕಾದ್ರೆ ಹುಣಸೆ ಹಣ್ಣನ್ನು ಜಾಸ್ತಿ ಹಾಕಿ ಸಾಂಬಾರನ್ನು ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ನೀವು ಬೇರೆ ಬೇರೆ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿರ್ಬೋದು, ಕೆಸವಿನ ಸೊಪ್ಪಿನ ಸಾಂಬಾರು ಅಥವಾ ಕೆಸವಿನ ದಂಟಿನ ಸಾರು ಮಾಡುವಂಥದ್ದು ಎಲ್ಲ ಬರ್ತದೆ. ಈ ರೀತಿಯಾಗಿ ಒಮ್ಮೆ ನೀವು ಮಾಡಿ ನೋಡ್ಕೊಳ್ಬೋದು ಹೇಗಾಗ್ತದೆ ಅಂತ. ಕೆಲವರಿಗೆ ತುಂಬಾ ಇಷ್ಟ ಆಗ್ತದೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಅದು ನಾವು ಒಮ್ಮೆ ಮಾಡ್ಕೊಂಡು ನೋಡಿದ್ರೆ ನೋಡಿದರೆ ನಿಮಗೆ ಗೊತ್ತಾಗ್ತದೆ.
ವರ್ಷದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಈ ಕೆಸವಿನ ಸೊಪ್ಪನ್ನು ಅಥವಾ ಕೆಸವಿನ ದಂಟನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೂ ಕೆಲವು ಕಾರಣಗಳಿರ್ಬೋದು. ಹಸಿರು ಸೊಪ್ಪು ಅಥವಾ ಹಸಿರು ಎಲೆ ತರಕಾರಿಗಳು ನಮ್ಮ ಆಹಾರ ಪದ್ಧತಿಯಲ್ಲಿದ್ದರೆ ಅದು ತುಂಬಾ ನಮ್ಮ ಆರೋಗ್ಯದಲ್ಲಿ ಪ್ರಯೋಜನ ಆಗ್ತದೆ, ಅದು ಆರೋಗ್ಯವನ್ನು ರಕ್ಷಣೆ ಮಾಡ್ತದೆ ಎಂಬ ಒಂದು ಕಾರಣ ಹಿರಿಯರದ್ದು ಇರ್ಬೋದು. ಆ ಗುಂಪಿಗೆ ಸೇರಿರುವಂಥ ಒಂದು ಸೊಪ್ಪು ಅಂದರೆ ಕೆಸವಿನ ಸೊಪ್ಪು, ಕೆಸವಿನ ದಂಟು ಕೂಡ ಆಗಿರ್ತದೆ. ಅದು ನೀರು ಹರಿಯುವಂತಹ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಹೆಚ್ಚಾಗಿ ಬೆಳೆಯುವಂಥದ್ದು. ನೀರು ಅದಕ್ಕೆ ಜಾಸ್ತಿ ಬೇಕಾಗ್ತದೆ, ಅದಕ್ಕೋಸ್ಕರ ಬೆಳೆಯುವಂಥದ್ದು. ದೊಡ್ಡದಾದ ಈ ಒಂದು ಎಲೆ ಬರ್ತದೆ, ಕೆಲವೊಂದು ಆನೆಯ ಒಂದು ಕಿವಿಯ ಗಾತ್ರದಲ್ಲಿ ಬರುವಂತಹ ಒಂದು ಎಲೆ. ಆಮೇಲೆ ಹಳ್ಳಿ ಕಡೆಗಳಲ್ಲಿ ನೋಡಿದರೆ ಇದೆಲ್ಲ ಕಡೆ ಇರುವಂತಹ ಒಂದು ಸೊಪ್ಪು ಅಂತ ಹೇಳ್ಬೋದು. ಆಯುರ್ವೇದ ಪಂಡಿತರು ಹೇಳ್ತಾರೆ, ಈ ಕಿಡ್ನಿಯ ಕಲ್ಲುಗಳ ನಿವಾರಣೆಗೆ ಕೆಸವಿನ ದಂಟು ತುಂಬ ಪ್ರಯೋಜನಕಾರಿ ಅಂತ ಹಿರಿಯರು ಹೇಳಿರುವುದನ್ನು ನಾನು ಕೇಳಿರ್ತೇನೆ. ಹಾಗೆಯೇ ಇದನ್ನು ಹೊರತುಪಡಿಸಿದರೆ ಕೆಸವಿನ ದಂಟಿನಲ್ಲಿ ವಿಟಮಿನ್ ಸಿ ಅಂಶ ಕೂಡ ಹೆಚ್ಚಾಗಿ ಇರ್ತದೆ ಅಂತೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಗಳ ಅಂಶ ಪ್ರಮಾಣ ಕೂಡ ಇದರಲ್ಲಿ ಹೆಚ್ಚಿದೆ ಅಂತ ಹೇಳ್ತಾರೆ. ಅನೇಕ ಬಗೆಯ ಆರೋಗ್ಯ ಪ್ರಯೋಜನಗಳು ಕೂಡ ಇದು ಒಳಗೊಂಡಿದೆ. ಇನ್ನು ಪೌಷ್ಟಿಕಾಂಶಗಳ ತವರಾಗಿದೆ ಕೆಸವಿನ ಸೊಪ್ಪು, ಕೆಸವಿನ ದಂಟಲ್ಲಿ ಪೌಷ್ಟಿಕಾಂಶದಿಂದ ಕೂಡಿದೆ ಅಂತ ಹೇಳ್ತಾರೆ. ಎಷ್ಟೋ ಕಡೆ ನೀವು ಇದನ್ನು ನೋಡ್ಕೊಳ್ಬೋದು, ಇದು ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತದೆ ಅಂತ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ. ಯಾಕಂದರೆ ಇದು ಅವರು ತುಂಬಾ ಬಳಸಿರ್ತಾರಲ್ವ, ಅದಕ್ಕೋಸ್ಕರ ಅವರು ಅದನ್ನು ಹೇಳಿರುವಂಥದ್ದು. ಹಾಗೆಯೇ ತುಂಬಾ ರುಚಿಕರವಾಗಿರುವಂತಹ ಒಂದು ಖಾದ್ಯಗಳನ್ನು, ಅಡಿಗೆಗಳನ್ನು ಕೂಡ ಇದರಲ್ಲಿ ಮಾಡಿ ತಿನ್ನಲಿಕ್ಕಾಗ್ತದೆ. ಹಾಗೆಯೇ ಕೆಸವಿನ ದಂಟಿನಿಂದ ಅದನ್ನು ಸಾರು ಮಾಡ್ಕೊಳ್ಬೋದು. ಆಮೇಲೆ ಕೆಸವಿನ ಸೊಪ್ಪಿಂದ ಪತ್ರೊಡೆಯನ್ನು ಮಾಡುವಂಥದ್ದನ್ನೆಲ್ಲ ನೀವು ನೋಡಿರ್ಬೋದು ಅಥವಾ ನೀವು ಕೂಡ ಮಾಡಿರ್ತೀರ. ಈ ರೀತಿಯಾಗಿ ಅನೇಕ ರೀತಿಯ ಪ್ರಯೋಜನಗಳನ್ನು ಇದರಲ್ಲಿ ಆರೋಗ್ಯಕರವಾದ ಒಂದು ಪ್ರಯೋಜನ ಇದೆ ಅಂತ ಇದು ತುಂಬ ಹಿರಿಯರು ಹೇಳಿರುವಂಥದ್ದು. ಧನ್ಯವಾದಗಳು.